ಸರ್, ಈಗ Karthik ವಿನ್ನರ್ ಆಗಿದ್ದಾರೆ. ಎಲ್ಲರೂ ಇನ್ನೇನು ಇನ್ನು ಕೆಲವೇ ಕ್ಷಣಗಳಲ್ಲಿ ವಿನ್ನರ್ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಅಂದಾಗ ಬರೀ ನಿಮ್ಮಿಬ್ಬರ ಹೆಸರು ಕೇಳಿ ಬರ್ತಾ ಇತ್ತು. ಅಂದರೆ ಕಪ್ ಯಾರಿಗಾದ್ರೂ ಕೊಡಿ, ಆದರೆ ಅಮೌಂಟ್ ಮಾತ್ರ ತುಕಾಲಿ ಮತ್ತು Karthik ಕೊಡಿ, ಯಾಕಂದರೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳಿ.
ಅಯ್ಯೋ ಮೇಡಮ್, ಇನ್ನೊಂದೇನು ಅಂದರೆ Karthik ನ ಭಾರಿ ಹತ್ರದಲ್ಲಿ ನೋಡಿದವನು ಅಂದರೆ ನಾನೇ. ಅವನ ಇನ್ನರ್ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಂಡವನು ನಾನು. ಅವನು ಯಾವಾಗ ಅವನು ಡೌನ್ ಆಗ್ತಾಯಿದ್ದ ಆವಾಗ ಅವನ್ನ ಪುಷ್ ಮಾಡಿ, ನೀನು ಇದಲ್ಲ, ನಿನ್ನೊಳಗಿರೋ ಟ್ಯಾಲೆಂಟ್ ಬೇರೆ ಇದೆ, ನಿನ್ನ ಜನ ಕೈ ಬಿಡಲ್ಲ, ನೀನು ಈ ಮನೆ ಹೀರೋ ಕಣೋ ಅಂತ ಎಚ್ಚರಿಸಿದವನು ನಾನು. ಕಷ್ಟದಲ್ಲಿದ್ದಾಗ ಕೈ ಹಿಡ್ದವನು ನಾನು. ನಾನು ಅಂದರೆ ತಪ್ಪಾಗುತ್ತೆ, ನಾವು ಏನು ಆ ಟೈಮಲ್ಲಿ ಒಂದು ಸ್ಪೋರ್ಟಿವ್ ಆಗಿ ತೊಗೊಂಡು ನಾನು ನಮ್ಮ ವರ್ತೂರಣ್ಣ ಎಲ್ಲ ಸೇರಿ ಒಂದು ಇದು ಮಾಡಿದ್ವಿ. ಬಟ್ ಪರ್ಟಿಕ್ಯುಲರಾಗಿ ಆ ವ್ಯಕ್ತಿ ಈ ಒಂದು ಇದನ್ನು ತೊಗೊಳ್ಳೋಕ್ಕೆ ಡಿಸರ್ವ್ ಮೇಡಮ್. ಅವನಿಗೆ ತುಂಬ ಅವಶ್ಯಕತೆ ಇತ್ತು. ಪ್ರತಿ ಸಲ ಹೇಳೋನು ನಾನು, ಅವನು ಹೊರಗಡೆ ಬಂದಾಗ, ಮಲಗಿದಾಗ, ಕುಂತಾಗ,
ರಂಗನಾಥ್ ಪುರೋಹಿತ್ ಫ್ಲೋರ್ ಮಿಲ್ ಬಿಸ್ನೆಸ್ನಲ್ಲಿ ಒಂದು ಮಷೀನಿಂದ 8 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮಗ ಮನೆ ಇಲ್ಲ ಕಣೋ, ನನಗೆ ಏನೂ ಇಲ್ಲ ಕಣೋ, ಅಪ್ಪಂದು ಹಿಂಗಾಯಿತು, ನಮ್ಮ ಅಮ್ಮಂಗೆ ಏನಾದರೂ ಒಂದು ಮಾಡ್ಬೇಕು ಕಣೋ ಅಂತಲೇ ಇರೋನು. ಅವನು ಯಾವಾಗ ನನ್ನ ತಾಯಿಗೊಂದು ದೇವಸ್ಥಾನ ಕಟ್ಟಬೇಕು ಅಂತ ಅನ್ನೋ ಸ್ಟೇಜಲ್ಲಿ ಅಲ್ಲೇ ಗೆದ್ಬಿಟ್ಟ ಮೇಡಮ್. ಅವನು ಗೆದ್ಬಿಟ್ಟ. ಆ ಒಂದು ಇದಕ್ಕೆ ಅವನು ತುಂಬ ಡಿಸರ್ವ್ ಇದ್ದಾನೆ ಮೇಡಮ್, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾನೆ. ನನಗೂ ದುಡ್ಡಿನ ಅವಶ್ಯಕತೆ ಇದೆ, ಅವನಿಗೂ ಇದೆ. ನಾವು ಮೇಡಮ್ ಬಡವ್ರ ಮಕ್ಕಳು ಅಂತ ಹೇಳ್ಬಿಟ್ರೆ, ನಾವು ಬಡವ್ರ ಮಕ್ಕಳೇ, ಅವನು ಬಡವ್ರ ಮಕ್ಕಳೇ, ನಮ್ಗೆ ಯಾರೂ ಸಪೋರ್ಟರ್ಸ್ ಇಲ್ಲ. ಈಗ ನನಗೆ ನನ್ನ ಹೆಂಡ್ತಿ ಬಿಟ್ಟರೆ, ನನ್ನ ಹೆಂಡ್ತಿಗೆ ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ. ನಾವಿರೋದೇ ನಾವಿಬ್ಬರು. ಸೊ ಇಂಥ ಟೈಮಲ್ಲಿ ಇಂಥ ಒಂದು ಅವಕಾಶದಲ್ಲಿ ಉಪಯೋಗ ಆದರೆ ಒಂದು ಲೈಫ್ಗೆ ಒಂದು ಏನೋ ಒಂದು ಬೇಸ್ಮೆಂಟ್ ಚೆನ್ನಾಗಾಗುತ್ತೆ. ಅವನಿಗಾಯಿತು, ಅವ್ನ ಮನೆಯೇ ಕಟ್ಕೊಂಡ, ಈಗ ಅವನ ಒಂದು ಸುತ್ತ ಒಳ್ಳೆ ಲೈಫ್ ಸಿಕ್ತು ಮೇಡಮ್. ನಮಗೆ ನಮ್ಮದೇ ಆದಂಥ ಒಂದು ಲೈಫು ಸಿಗುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ನಾವು ಇನ್ನೂ ಅಡಿಪಾಯ ಚೆನ್ನಾಗಿ ಹಾಕ್ಕೊಂಡು ಮುಂದೆ ಒಂದು ಫೌಂಡೇಶನ್ ಲೆವೆಲ್ಗೆ ಹೋಗಬೇಕು. ಅವ್ನು ಡಿಸರ್ವ್ಡ್ ಇದ್ದಾನೆ ಮೇಡಮ್. ಅವನು ನಾನು ಬೇಕು ಅಂತ ಹೇಳ್ತಾಯಿಲ್ಲ ಮೇಡಮ್, ತುಂಬ ಗುಡ್ ಕ್ವಾಲಿಟೀಸ್ ಇರ್ತಕ್ಕಂಥ ಹುಡುಗ, ಎಲ್ರನ್ನೂ ನಂಬ್ತಾನೆ, ಅಷ್ಟೇ ಬೇಗ ಮೋಸ ಹೋಗ್ತಾನೆ. ಒಳ್ಳೆ ಹುಡುಗ ಮೇಡಮ್, ಒಳ್ಳೆ ಹುಡುಗ, ಅದನ್ನು ಹೇಳಬೇಕಾಗಿಲ್ಲ.